ಆಕಾಶವಾಣಿ ಹಾಸನ. ಎಸ್.ಡಿ.ಎಂ. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಅಷ್ಟಾಂಗ ಯೋಗ, ಇದರಲ್ಲಿ ಯಮ ಮತ್ತು ಸ್ವಾಸ್ಥ್ಯ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾ ಎಂ.ಬಿ.ಕವಿತಾ ಅವರಿಂದ ಮಾಹಿತಿ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಯೋಗ ಸಂಪೂರ್ಣ ಸಿದ್ಧಿಯಾಗಬೇಕು ಅಂತ ಹೇಳಿದರೆ, ಯೋಗದಿಂದ ನಾವು ಏನಾದರೂ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಅಷ್ಟಾಂಗ ಯೋಗ ಅಂಥೇಳಿ ಒಂದು ಕ್ರಮ ಇದೆ. ಆ ಕ್ರಮದಲ್ಲಿ ಅನೇಕ ಹಂತಗಳು ಬರುತ್ತೆ. ಆ ಹಂತಗಳನ್ನು ಸಾಧನೆ ಮಾಡುವಂಥದ್ದು ಮತ್ತು ಅದರಿಂದ ಉಪಯೋಗವನ್ನು ಮಾಡಿಕೊಳ್ಳುವಂಥದ್ದು ಮತ್ತು ಅಂತಿಮವಾಗಿ ಅದರಿಂದ ಒಂದಷ್ಟು ನಾವು ಒಳ್ಳೆಯ ಜೀವನ ಕ್ರಮವನ್ನು ಅನುಸರಿಸ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈ ಯಮ ಅಂತ ಅಂದ್ರೆ ಏನು ಅನ್ನುವಂಥದ್ದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ MB Kavitha ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಯೋಗದ ಸಾಧನೆಯಲ್ಲಿ ಬೇರೆ ಬೇರೆ ದಾರಿಗಳು ಇದ್ದಾವ, ಇದ್ರೆ ಅವು ಯಾವ್ಯಾವು?
ಹೌದು, ಈ ಯೋಗ ಅಂತಂದ್ರೆ ಜೀವಾತ್ಮ ಪರಮಾತ್ಮನಲ್ಲಿ ಕೂಡೋದು ಅಂತ ಅರ್ಥ. ಇದನ್ನ ಸಾಧನೆ ಮಾಡಲಿಕ್ಕೆ ಬಹಳಷ್ಟು ದಾರಿಗಳಿದಾವೆ. ಅದರಲ್ಲಿ ಸಾಧಕರ ಶಕ್ತಿಗೆ ಅನುಸಾರವಾಗಿ ಮುಖ್ಯವಾಗಿ 4 ಭೇದಗಳನ್ನು ಹೇಳಿದ್ದಾರೆ. ಮೊದಲನೆಯದಾಗಿ ರಾಜಯೋಗ, ಇದನ್ನೇ ಅಷ್ಟಾಂಗ ಯೋಗ ಅಂತಲೂ ಕರೀತಾರೆ. ನಂತರ ಬರುವಂಥದ್ದು ಹಠಯೋಗ, ಭಕ್ತಿಯೋಗ ಹಾಗೂ ಮಂತ್ರಯೋಗ. ಹಾಗೆ ನಾವು ಭಗವದ್ಗೀತೆಯನ್ನ ನೋಡಿದ್ರೆ ಇದೇ 4ಕ್ಕೆ ಇನ್ನೂ 2 ವಿಧಗಳನ್ನ ಅಲ್ಲಿ ಹೇಳಿದ್ದಾರೆ. ಒಂದು ಕರ್ಮಯೋಗ, ಇನ್ನೊಂದು ಲಯಯೋಗ ಅಂತ.
ಇನ್ನು ಈ ಅಷ್ಟಾಂಗ ಯೋಗಕ್ಕೆ ಬಂದಾಗ ನಮಗೆ ಮೊದಲಿಗೆ ಕಾಣಸಿಗ್ತಕ್ಕಂಥದ್ದು ಯಮ ಅನ್ನುವಂಥದ್ದು.
ಹೌದು, ಯಮ ಇದು ನಮ್ಮ ರಾಜಯೋಗದ ಸಾಧನೆಯಲ್ಲಿ ಮೊದಲನೇ ಮೆಟ್ಟಿಲು ಅಂತ ಹೇಳ್ಬೋದು ನಾವು.
ಯಮ ಅಂತ ಅಂದ್ರೆ ಏನು?
ಯಮ ಅಂತ ಹೇಳುವಂಥದ್ದು ಸಂಸ್ಕೃತದಿಂದ ಹುಟ್ಕೊಂಡಂತಹ ಒಂದು ಶಬ್ದ. ಯಮ ಅಂದ್ರೆ ಸಹನೆ. ನಮ್ಮ ಜೀವನದಲ್ಲಿ ನಾವು ಕೆಲವೊಂದು ನಿರ್ಬಂಧಗಳನ್ನ ಹಾಕೊಂಡ್ರೆ ಸಾಮಾಜಿಕ ಚೌಕಟ್ಟಿನಲ್ಲಿ ಅದು ಆರೋಗ್ಯಕರ ಅಂತ ಅನ್ಸ್ಕೊಳ್ಳತ್ತೆ. ನಾವು ಮೊದಲನೇ ಹಂತದಲ್ಲಿ ನಮ್ಮ ಮೇಲೆ ನಾವು ನಿಯಂತ್ರಣವನ್ನು ತೆಗೆದುಕೊಳ್ಬೇಕು. ಇದು ಯಮದ ಒಂದು ಭಾಗ ಅಂತ ಹೇಳ್ಬೋದು ನಾವು.
ಎಷ್ಟು ಯಮಗಳಿದ್ದಾವೆ ಮತ್ತೆ ಅವು ಯಾವ್ಯಾವು?
ಪ್ರಮುಖವಾಗಿ ಪತಂಜಲ ಯೋಗ ಸೂತ್ರ, ಇದು ರಾಜಯೋಗದ ಒಂದು ಸಾಹಿತ್ಯ ಅಂತ ಹೇಳ್ಬೋದು. ಇಲ್ಲಿ 5 ಯಮಗಳನ್ನ ಹೇಳಿದ್ದಾರೆ. ಇನ್ನು ಹಠಯೋಗ ಪ್ರದೀಪಿಕೆಯಲ್ಲಿ 10 ಯಮಗಳನ್ನ ಹೇಳಿದ್ದಾರೆ. ಆದರೆ ಅತ್ಯಂತ ಪ್ರಮುಖವಾದವು ಈ ಪಾತಂಜಲ ಯೋಗ ಸೂತ್ರದಲ್ಲಿ ವಿವರಿಸಿರುವಂತಹ 5 ಯಮಗಳು: ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ. ಈ 5ನ್ನ ಪತಂಜಲ ಮಹರ್ಷಿಗಳು ಯಮದಲ್ಲಿ ಹೇಳಿದ್ದಾರೆ. ಇನ್ನು ಹಠಯೋಗ ಪ್ರದೀಪಿಕೆಯಲ್ಲಿ ಇದರ ಜೊತೆಯಲ್ಲಿ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಇದು 4ರ ನಂತರ ಹೇಳುವಂಥದ್ದು ಕ್ಷಮ, ಧೃತಿ ಅಂತಂದ್ರೆ ಧೈರ್ಯ, ದಯೆ, ಆರ್ಜವ, ಮಿತಾಹಾರ, ಶೌಚ. ಈ ಶುಚಿ ಅನ್ನುವಂಥದ್ದನ್ನ ಪತಂಜಲ ಯೋಗ ಸೂತ್ರದಲ್ಲಿ ನಿಯಮಗಳಲ್ಲಿ ಹೇಳಿದ್ದಾರೆ. ಆದರೆ ಇಲ್ಲಿ ಹಠಯೋಗದಲ್ಲಿ ಅದನ್ನ ಯಮದಲ್ಲೇ ತಗೊಂಡು ಬಂದಿದ್ದಾರೆ. ಯಾಕೆಂದ್ರೆ ಅದು ನಮ್ಮ ಮನಸ್ಸನ್ನು ನಿಯಂತ್ರಿಸುವಲ್ಲಿ ಅದು ಕೂಡ ಸಹಾಯವನ್ನ ಮಾಡುತ್ತೆ ಅಂತ.
ಯಮಗಳಲ್ಲಿ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುವಂತಹ ಮುಖ್ಯವಾದವುಗಳನ್ನು ವಿವರಿಸಿ ಒಂದಷ್ಟು.
ಅಹಿಂಸೆ, ಮೊದಲನೆಯದಾಗಿ ಅಹಿಂಸೆ ಅಂತ ಹೇಳಿದ್ದಾರೆ. ಅಹಿಂಸಾ ಪರಮೋ ಧರ್ಮ ಅಂತನೂ ಒಂದು ಉಕ್ತಿ ಇದೆ ಅಲ್ವಾ?
ಹೌದು.
ಯಾಕೆ ಅಂತಂದ್ರೆ ಮಾನವರು ಮಾನವರಾಗಿರ್ಲಿಕ್ಕೆ ಅಹಿಂಸೆ ಅತ್ಯಂತ ಮುಖ್ಯವಾದದ್ದು ಅಂತ. ಅಹಿಂಸೆ ಅಂದ ತಕ್ಷಣ ಬೇರೆಯವ್ರು ಏನ್ ಅಂದ್ಕೋತಾರೆ ಅಂದ್ರೆ ಕೇವಲ ದೈಹಿಕವಾದ ಹಿಂಸೆಯನ್ನ ಮಾಡದೇ ಇರುವಂಥದ್ದು ಅಂತ. ಖಂಡಿತವಾಗ್ಲೂ ಅದು ಒಂದೇ ಅಲ್ಲ. ಈಗ ನಾವು ಯಾರಿಗೂ ಹೊಡಿಲಿಲ್ಲ ಅಂದ ಮಾತ್ರಕ್ಕೆ ನಾವು ಹಿಂಸೆ ಮಾಡ್ತಾ ಇಲ್ಲ ಅಂತ ಅಲ್ಲ, ನಾವು ಯಾರಿಗೂ ಬೈಲೂಬಾರ್ದು. ಇನ್ನು ಕಾಯಿಕ ಹಿಂಸೆಯಲ್ಲಿ ಹೊಡೆದಾಡುವಂಥದ್ದು, ಜಗಳಾಡುವಂಥದ್ದು ಅದೆಲ್ಲ ಬರ್ತದೆ. ಇನ್ನು ಮಾನಸಿಕ ಹಿಂಸೆ ಅದನ್ನು ಕೂಡ ನಾವು ಮಾಡಬಾರ್ದು. ಆವಾಗ ಮಾತ್ರ ನಮ್ಮ ಸಂಬಂಧದಲ್ಲಿ ಅತಿ ಹೆಚ್ಚು ಸುಧಾರಣೆ ಕಂಡು ಬರ್ತದೆ. ನಮ್ಮ ಸಾಮಾಜಿಕ ಆರೋಗ್ಯ ಕೂಡ ಇದರಿಂದ ಸುಧಾರಿಸ್ತದೆ ಅಂತ ಹೇಳ್ಬೋದು.
ಸುಧಾರಿಸುತ್ತೆ.
ಇನ್ನೊಬ್ಬರ ಮೇಲೆ ಹುಳುಕು ಮಾಡುವಂಥದ್ದು ಅಥವಾ ಹೊಟ್ಟೆ ಕಿಚ್ಚು ಪಡುವಂಥದ್ದು ಇವೆಲ್ಲವೂ ಹಿಂಸೆಯ ಭಾಗಗಳೇ ಅಂತ ಹೇಳ್ಬೋದು ನಾವು. ಇದರ ನಂತರ ಕಾಣುವಂಥದ್ದು ಸತ್ಯ. ಇದ್ದಿದ್ದನ್ನ ಇದ್ದ ಹಾಗೆಯೇ ಹೇಳುವಂಥದ್ದೇ ಸತ್ಯ. ಇದರಿಂದ ಏನಾಗತ್ತೆ ಅಂದ್ರೆ ನಮ್ಮ ಮನೋಬಲ ಹೆಚ್ಚಾಗತ್ತೆ, ಇತರರಿಗೆ ನಮ್ಮ ಮೇಲೆ ನಂಬಿಕೆಯನ್ನ ಇದು ಉಂಟು ಮಾಡತ್ತೆ. ನಂತರ ಬರುವಂಥದ್ದು ಅಸ್ಥೇಯ ಅಂತ. ಅಸ್ಥೇಯ ಅಂದ್ರೆ ಕಳ್ಳತನವನ್ನ ಮಾಡದೇ ಇರುವಂಥದ್ದು ಅಂತ. ವಸ್ತುಗಳನ್ನು ಮಾತ್ರ ಅಲ್ಲದೆ ವಿಚಾರಗಳನ್ನು ಕದಿಬಾರದು. ಈಗ ನೀವು ನನ್ನ ಹತ್ರ ಯಾವುದೋ ಒಂದು ಒಳ್ಳೆ ವಿಷಯವನ್ನ ಹೇಳಿದ್ದೀರಾ, ಹಂಚ್ಕೊಂಡಿದ್ದೀರಾ ಅಂದ್ರೆ ನಾನು ಅದನ್ನ ಬೇರೆ ಕಡೆ ಹೇಳುವಾಗ ಇಂಥವ್ರು ನನಗೆ ಹೇಳಿದ್ದು ಅಂತ ನಾನಲ್ಲಿ ಹೇಳಬೇಕು. ಇದು ನನ್ನದೇ ವಿಚಾರ ಅಂತ ಹೇಳಿದ್ರೆ ಅದು ಕೂಡ ಕಳ್ಳತನ ಆಗತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ಇಂತಹ ಕಳ್ಳತನವನ್ನು ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಬೇರೆಯವರು ಬರೆದ ವಿಚಾರಗಳನ್ನ ನನ್ನದು ಅಂತ ಹೇಳ್ಕೊಳ್ಳುವಂಥದ್ದು, ಬೇರೆಯವರು ಬರೆದ ಪುಸ್ತಕವನ್ನ ನನ್ನ ಪುಸ್ತಕ ಅಂತ ಹೇಳ್ಕೊಳ್ಳುವಂಥದ್ದು, ಇಂಥವೆಲ್ಲ.
ಕೃತಿಚೌರ್ಯ ಅಂತ ಕರಿತೀವಿ.
ಹೌದು, ಖಂಡಿತವಾಗ್ಲು ಇದು ಕೂಡ ಕಳ್ಳತನದ ಒಂದು ಭಾಗ. ಅದನ್ನ ಮಾಡದೇ ಇರಲಿಕ್ಕೆ ಕೂಡ ಮನೋಬಲ ಅತ್ಯಂತ ಬೇಕಾಗತ್ತೆ. ನಂತರ ಬರುವಂಥದ್ದು ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಅಂತಂದ್ರೆ ಅಷ್ಟಾಂಗ ಮೈಥುನದ ವರ್ಜನೆ ಅಂತ. 8 ವಿಧದ ಮೈಥುನಗಳಿದ್ದಾವೆ. ಕೇವಲ ಕ್ರಿಯಾನಿವೃತ್ತಿ ಒಂದೇ ಅಲ್ಲದೆ ಪರಸ್ತ್ರೀಯ ಬಗ್ಗೆ ಆಸೆ ಪಡುವಂಥದ್ದು, ಪ್ರತಿ ಒಂದು ಕೂಡ ಅವಳ ಜೊತೆ ಗುಪ್ತವಾಗಿ ಮಾತನಾಡುವಂಥದ್ದು, ಇವೆಲ್ಲವೂ ಮೈಥುನದ ಒಂದು ಭಾಗಗಳು. ಇಲ್ಲಿ ಇದನ್ನ ಮಾಡದೇ ಇರುವಂಥದ್ದನ್ನೇ ನಾವು ಬ್ರಹ್ಮಚರ್ಯ ಅಂತ ಹೇಳ್ತೀವಿ. ಇದು ಕೂಡ ಮನೋನಿಗ್ರಹದ ಒಂದು ಅಂಶ ಅಂತ ನಾವು ಇಲ್ಲಿ ಹೇಳಬಹುದು. ಇದರಿಂದ ಅಜ್ಞಾನ ಕಡಿಮೆ ಆಗುತ್ತೆ ಮತ್ತು ಮೋಹವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗಾಗಿ ನಾವು ವೈರಾಗ್ಯದತ್ತ ಹೋಗ್ಲಿಕ್ಕೆ ಇದು ಮೊದಲ ಹೆಜ್ಜೆಯಾಗಿ ನಾವು ಅಂದ್ಕೊಳ್ಬಹುದು. ಇನ್ನು ಕೊನೆಯ ಅತ್ಯಂತ ಪ್ರಮುಖವಾದದ್ದು ಅಂದ್ರೆ ಅಪರಿಗ್ರಹ ಅಂತ ಹೇಳ್ತೀವಿ. ಯಾವುದೇ ವಸ್ತುವಿನ ಗಳಿಕೆ ಹಾಗೂ ರಕ್ಷಣೆ ಆಸೆಯಿಂದ ಮಾಡದೇ ಇರುವಂಥದ್ದು. ಈಗ ಇದು ನನಗೆ ಅಗತ್ಯ ಅಂತ ಇದ್ರೆ ಮಾತ್ರ ನಾನು ಅದನ್ನು ಗಳಿಸಿ ಅದನ್ನ ಸೇರಿಸಿ ಇಟ್ಕೊಳ್ಳುವಂಥದ್ದು. ಬಟ್ ನಮ್ಮಲ್ಲಿ ಈ ಕೂಡಿಡೋ ಇದು ತುಂಬಾ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹೌದು.
ಆನ್ಲೈನ್ ಶಾಪಿಂಗ್ ಬಂದಾಗಿಂದಲೂ ನಂಗೆ ಬೇಕೋ ಬೇಡವೋ ನಾ ಅದನ್ನು ತರ್ತೀನಿ. ಮತ್ತೆ ಈಗ ನೀವು ಏನೋ ಒಂದು ನನಗಿಂತ ಸ್ವಲ್ಪ ಕಾಸ್ಟ್ಲಿ ತೊಗೊಂಡಿದ್ದೀರಾ ಅಂತಂದ್ರೆ ಅದರ ಮೇಲೆ ನಾನು ಸಾಧನೆ ಮಾಡೋದು. ಈಗ ಇವನು ತೊಗೊಂಡಿದ್ದಾನೆ, ನಾನು ಅದಕ್ಕಿಂತ ದೊಡ್ಡದು ತಗೊಳ್ಬೇಕು ಅಂತ.
ಅದಕ್ಕಿಂತ ಜಾಸ್ತಿ ತಗೋಬೇಕು.
ಇದೇ ನಮ್ಮ ಪರಿಗ್ರಹ ಅಂತ ಹೇಳ್ಬೋದು. ಇದನ್ನು ಮಾಡದೇ ಇರುವಂಥದ್ದು ಅಪರಿಗ್ರಹ ಅಂತ ನಾವು ಸಂಕ್ಷಿಪ್ತವಾಗಿ ಅರ್ಥ ಮಾಡ್ಕೊಳ್ಬಹುದು. ಇದರಿಂದ ಏನಾಗತ್ತೆ ಅಂದರೆ ಪುನಃ ಹೊಟ್ಟೆ ಕಿಚ್ಚು, ದುರಾಸೆ, ಕಳ್ತನ ಮಾಡುವಂಥದ್ದು ಇವೆಲ್ಲವನ್ನು ಇದು ತಡೆಗಟ್ಟುತ್ತೆ. ಹಾಗಾಗಿ ಇದು ಕೂಡ ಮನಸ್ಸಿನ ಮೇಲೆ ಹತೋಟಿಯನ್ನು ತರಲಿಕ್ಕೆ ಒಂದು ಉತ್ತಮ ಸಾಧನೆ ಅಂತ ಹೇಳಬಹುದು ನಾವು. ಈ 5 ಯಮಗಳನ್ನ ನಾವು ಅತ್ಯಂತ ಪ್ರಮುಖವಾದವು, ಇದನ್ನ ನಾವು ಮಾಡಿಕೊಂಡ್ರೆ ಸಾಧಾರಣವಾಗಿ ಮನಸ್ಸಿನ ಮೇಲೆ ನಿಗ್ರಹ ಮಾಡಬಹುದು ಅಂತ ಹೇಳ್ಬೋದು. ಇನ್ನು ಹಠಯೋಗದಲ್ಲಿ ಹೇಳಿರುವಂತಹ ಒಂದು ಸಣ್ಣದ ಒಂದನ್ನು ಹೇಳ್ತೀನಿ, ಅಲ್ಪಾಹಾರ ಅಂತ ಹೇಳಿದ್ದಾರೆ ಅಥವಾ ಮಿತಾಹಾರ. ಇದನ್ನ ಅತ್ಯಂತ ಮುಖ್ಯವಾಗಿ ನಾವು ಯಾಕೆ ಮಾಡಬೇಕು ಅಂದ್ರೆ, ಒಂದು ನಾಲಿಗೆ ಮೇಲಿನ ಚಾಪಲ್ಯವನ್ನ ಇದು ನಿಯಂತ್ರಿಸ್ತದೆ, ಇನ್ನೊಂದು ದೈಹಿಕ ಆರೋಗ್ಯವನ್ನು ಕೊಡುತ್ತೆ.
ಕಾಪಾಡುತ್ತೆ.
ಹಾಗಾಗಿ ಅದು ಕೂಡ ಇಲ್ಲಿ ಮುಖ್ಯ ಅಂತ ಹೇಳ್ಬೋದು.
ಹೀಗೆ ಅಷ್ಟಾಂಗ ಯೋಗದ ಯಮ ಅಂತ ಹೇಳಿದರೆ ಇಷ್ಟೆಲ್ಲ ಅಂಶಗಳು ಬರುತ್ತೆ. ಯಮದ ಬಗ್ಗೆ ಬಹಳ ವಿವರವಾಗಿ ತಿಳಿಸ್ಕೊಟ್ರಿ. ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
9986432954 ಇದು ನನ್ನ ಮೊಬೈಲ್ ಸಂಖ್ಯೆ.
ಇನ್ನೊಮ್ಮೆ ಹೇಳಿ.
9986432954.
ಒಳ್ಳೆಯದು ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಅಷ್ಟಾಂಗ ಯೋಗದ ಪ್ರಕಾರಗಳಲ್ಲಿ ಒಂದಾದ ಯಮದ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಅಷ್ಟಾಂಗ ಯೋಗ ಇದರಲ್ಲಿ ಯಮ ಮತ್ತು ಸ್ವಾಸ್ಥ್ಯ ಈ ಕುರಿತು ಹಾಸನದ ಎಸ್.ಡಿ.ಎಂ. ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರೂ ಆದ ಡಾ ಎಂ.ಬಿ.ಕವಿತಾ ಅವರಿಂದ ಮಾಹಿತಿ ಕೇಳಿದಿರಿ.
ಎಸ್.ಡಿ.ಎಂ. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು HJ Lakshmi ಹಾಗೂ ಜಿ ಸೌಭಾಗ್ಯ.